ನೋಡಿ ನನಗೇನೇನು ಕೇಳಿಸ್ತಾ ಇದೆ ಅಂದರೆ ಹೀ ಗೋ ಟು ಸ್ಕೂಲ್ ಹೀ ಗೋಯಿಂಗ್ ಟು ಸ್ಕೂಲ್ ಇವೆಲ್ಲ ಕೇಳಿಸ್ತಾ ಇದೆ ಹಿ ಈಸ್ ಗೋ ಟು ಸ್ಕೂಲ್ ಇದೆಲ್ಲ ಕೇಳಿಸ್ತಾ ಇದೆ ನನಗೆ ನೋಡಿ ಒಬ್ಬೊಬ್ಬರ ಕೈಲೇ ಹೇಳಿಸ್ತೀನಿ ಆಮೇಲೆ ನಾನು ಓಕೆ ಅವನು ಪ್ರತಿದಿನ ಶಾಲೆಗೆ ಹೋಗ್ತಾನೆ ಹೀ ಗೋಸ್ ಟು ಸ್ಕೂಲ್ ಎವ್ರಿ ಡೇ ಅವನು ನಿನ್ನೆ ಶಾಲೆಗೆ ಹೋದ ಅವನು ಈಗ ಶಾಲೆಗೆ ಹೋಗ್ತಾ ಇದ್ದಾನೆ ಅವನು ನಾಳೆ ಶಾಲೆಗೆ ಹೋಗ್ತಾನೆ ಹೀ ವಾಸ್ ಯಾಕಪ್ಪ ಆಗುತ್ತೆ ನಾಳೆ ಇಲ್ವಾ ಅಲ್ಲಿ ನೋಡಿ ಒಬ್ಬೊಬ್ರಿಗೆ ಕೇಳ್ತೀನಿ ನನಗೆ ಗೊತ್ತಾಗ್ತಾ ಇಲ್ಲ ಅದು ಯಾರು ಮಿಸ್ಟೇಕ್ ಮಾಡ್ತಿದಾರೆ ಅಂತ ಆಮೇಲೆ ಒಬ್ಬೊಬ್ರಿಗೆ ಕೇಳ್ತೀನಿ ಅವನು ಶಾಲೆಗೆ ಹೋಗ್ತಾ ಇದ್ದ ಅವನು ಶಾಲೆಗೆ ಹೋಗುತ್ತಾ ಇದ್ದ ದಯವಿಟ್ಟು ಹೈ ಫ್ರೆಂಡ್ಸ್ ಇದೊಂದು ವಿಶೇಷ सूचना ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇんಮೇಲೆ money ಎಲ್ಲ ಕೊಟ್ಟುಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸ್ನೇಹಿತರೆ ಸ್ಪೋಕನಿಂಗ್ ಇಂಗ್ಲಿಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲಿಷ್ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಏನು ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೋ ಎಬಿಸಿ ಮಾತ್ರ ಗೊತ್ತಿರಲ್ಲ ನಾವು ನಿಮಗೆ ಇಂಗ್ಲಿಷ್ ಅನ್ನು ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ

ಅವನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ ಅವನು ನಿನ್ನೆ ಶಾಲೆಗೆ ಹೋಗಲಿಲ್ಲ ಅವನು ಈಗ ಶಾಲೆಗೆ ಹೋಗ್ತಾ ಇಲ್ಲ ಅವನು ಶಾಲೆಗೆ ಹೋಗ್ತಾ ಇರಲಿಲ್ಲ ಅವನು ನಾಳೆ ಶಾಲೆಗೆ ಹೋಗೋದಿಲ್ಲ ಅವನು ಶಾಲೆಗೆ ಹೋಗ್ತಾ ಇರೋದಿಲ್ಲ ಓಕೆ ರೈಟ್ ನೆಕ್ಸ್ಟ್ ಅವಳು ಶಾಲೆಗೆ ಪ್ರತಿದಿನ ಹೋಗ್ತಾಳೆ ಓಕೆ ಶಿ ಗೋಯಿಂಗ್ ಟು ಸ್ಕೂಲ್ ಎವ್ರಿಡೇ ಸರಿನಾ ಇದು ಶಿ ಗೋಸ್ ಟು ಸ್ಕೂಲ್ ಅವಳು ನಿನ್ನೆ ಶಾಲೆಗೆ ಹೋದಳು ಅವಳು ಈಗ ಶಾಲೆಗೆ ಹೋಗ್ತಾ ಇದ್ದಾಳೆ ಅವಳು ಶಾಲೆಗೆ ಹೋಗ್ತಾ ಇದ್ದಳು ಅವಳು ನಾಳೆ ಶಾಲೆಗೆ ಹೋಗ್ತಾಳೆ ಶಿವಿಲ್ ಗೋಯಿಂಗ್ ಶಿವಿಲ್ ಗೋಯಿಂಗ್ ಹೆಂಗಾಗತ್ತೆ ಒಬ್ಬೊಬ್ಬರನ್ನ ಕೇಳ್ತೀನಿ ನಾನು ಅವಳು ಶಾಲೆಗೆ ಹೋಗ್ತಾ ಇರುತ್ತಾಳೆ ಶಿ ವಿಲ್ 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 ಬಿ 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 ಗೋ ಗೋ ಟು ಸ್ಕೂಲ್ ಗೋಯಿಂಗ್ ಅವಳು ಪ್ರತಿದಿನ ಶಾಲೆಗೆ ಹೋಗಲ್ಲ ಗುಡ್ ಅವಳು ನಿನ್ನೆ ಶಾಲೆಗೆ ಹೋಗಲಿಲ್ಲ ಅವಳು ಈಗ ಶಾಲೆಗೆ ಹೋಗುತ್ತಿಲ್ಲ ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ ಅವಳು ನಾಳೆ ಶಾಲೆಗೆ ಹೋಗೋದಿಲ್ಲ ಅವಳು ಶಾಲೆಗೆ ಹೋಗುತ್ತಾ ಅವಳು ಓಕೆ ಅವಳು ಶಾಲೆಗೆ ಹೋಗುತ್ತಾ ಇರಲ್ಲ ಓಕೆ ಗೋಯಿಂಗ್ ಟು ಸ್ಕೂಲ್ ಓಕೆ ಈಗ ನಾವು ಮಾಡಬೇಕಾಗಿರೋದು ನಾನು ಹೇಳಿದ್ನಲ್ಲ ನಿಮಗೆ ಓಕೆ ಸೊ ಇದು ಫ್ರೇಸಸ್ ನಾವು ಯೂಸ್ ಮಾಡಬೇಕು ಫ್ರೇಸಸ್ ಫ್ರೇಸಸ್ ಅಂದರೆ ಈ ಫ್ರೇಸಸ್ ಇಟ್ಕೊಂಡು ನೀವು ಈಗ ನಾವು ಒಂದು ಫ್ರೇಜ್ ಮಾತ್ರ ತೊಗೊಂಡಿದ್ದೀವಿ ಇಲ್ಲಿ ಯಾವುದು ಗೋ ಟು ಸ್ಕೂಲ್ ಅದೊಂದು ಫ್ರೇಜು ಫ್ರೇಸ್ ಅಂದರೆ ಏನು ಇಟ್ಸ್ ಅ ಗ್ರೂಪ್ ಆಫ್ ವರ್ಡ್ಸ್ ಓಕೆ ಇಟ್ಸ್ ಅ ಗ್ರೂಪ್ ಆಫ್ ವರ್ಡ್ಸ್ ಗೋ ಟು ಸ್ಕೂಲ್ ಗೋ ಟು ಸ್ಕೂಲ್ ಅದೊಂದು ಸೆಂಟೆನ್ಸ್ ಹೌದು ಈಗ ನೀವು ಯಾರಿಗಾದ್ರೂ ಗೋ ಟು ಸ್ಕೂಲ್ ಅಂತ ಹೇಳಿದ್ರೆ ಶಾಲೆಗೆ ಹೋಗು ಇಟ್ ಈಸ್ ಎ ಸೆಂಟೆನ್ಸ್ ಬಟ್ ಇಟ್ ಈಸ್ ಆಲ್ಸೋ ಫ್ರೇಸ್ ಫ್ರೇಸ್ ಅಂದರೆ ಗ್ರೂಪ್ ಆಫ್ ವರ್ಡ್ಸ್ ಇಟ್ ಕ್ಯಾನ್ ಬಿ ಟೂ ವರ್ಡ್ಸ್ ಇಟ್ ಕ್ಯಾನ್ ಬಿ ಥ್ರೀ ವರ್ಡ್ಸ್ ಇ ಕ್ಯಾನ್ ಬಿ ಮೋರ್ ರ್ನ್ ಥ್ರೀ ವರ್ಡ್ಸ್ ಆರ್ ಟೂ ವರ್ಡ್ಸ್ ಓಕೆ ಸೊ ಈಗ ಸಿಂಪಲಾಗಿ ನಮಗೆ ಇನ್ನೂ ಅದರದ್ದು ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಈಗ ಅದೆಲ್ಲ ನಿಮಗೆ ಕರೆಕ್ಟ್ ಆಯಿತು ಇವೆಲ್ಲ ಏನು ಎಲ್ಲ ಟೆನ್ ಆರು ಟೆನ್ಸು ನಿಮಗೆ ಕರೆಕ್ಟಾಗಿ ಹೇಳೋಕೆ ಬಂತು ಇನ್ಕ್ಲೂಡಿಂಗ್ ಕ್ವೆಶನ್ಸ್ ಕ್ವೆಶನ್ಸ್ಗೆ ಇನ್ನೂ ಹೋಗಿಲ್ಲ ನಾನು ಫಸ್ಟ್ ನಾವು ಸೆಂಟೆನ್ಸ್ ನೋಡೋಣ ಆಮೇಲೆ ನಾವು ಮಾಡಬೇಕಾಗಿರೋದು ಏನು ಫ್ರೇಸಸ್ ನಾವು ತಿಳ್ಕೊಬೇಕು ಡೈಲಿ ಲೈಫಲ್ಲಿ ನಾವು ಏನೇನು ಫ್ರೇಸಸ್ ಯೂಸ್ ಮಾಡ್ತೀವಿ ಕಾಮನ್ ಕಾಮನಾಗಿ ಏನೇನಿದೆ ಓಕೆ ಸೊ ಈಗ ಚಹಾ ಮಾಡಿ ಅಂತ ಹೇಳೋಕ್ಕೆ ಟೀ ಮಾಡಿ ಟೀ ಮಾಡಿ ಅಂತ ಹೇಳಲ್ವಾ ಅದಕ್ಕೆ ನಾವು ಏನು ಹೇಳ್ತೀವಿ ಮೇಕ್ ಟೀ ಮೇಕ್ ಟೀ ಓಕೆ ನಿಮಗೆ ಇದರಲ್ಲಿ ಕೆಲವೊಂದು ನಿಮಗೆ ಗೊತ್ತಿರ್ಬೋದು ಕೆಲವು ಗೊತ್ತಿಲ್ಲದೆ ಇರ್ಬೋದು ಓಕೆ ಜಸ್ಟು ಸ್ವಲ್ಪ ತಿಳ್ಕೊಳ್ಳೋಣ ಒಂದಿಷ್ಟು ಸ್ವಲ್ಪ ಒಂದು ಸ್ವಲ್ಪ ಈಗ ಇದನ್ನು ಇಟ್ಕೊಂಡು ನಾವು ಎಲ್ಲದಕ್ಕೂ ಟೆನ್ ಗೋ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಹಾಕಬೇಕು ಓಕೆ ನೆಕ್ಸ್ಟ್ ಮನೆ ಕೆಲಸ ಮಾಡಿ ಮನೆ ಕೆಲಸ ಅಂತ ಹೇಳಿದ್ರೆ ನಾನು ಐ ಮೀನ್ ನಾಟ್ ಶೋರ್ಸ್ ಹೋಮ್ವರ್ಕ್ ಹೋಮ್ ವರ್ಕ್ ಹೋಮ್ವರ್ಕಿಗೂ ಮನೆ ಕೆಲಸ ಅಂತ ಹೇಳ್ತೀವಿ ಕನ್ನಡದಲ್ಲಿ ರೈಟ್ ಹೋಮ್ವರ್ಕ್ ಮಾಡಿ ಅಥವಾ ಡೂ ಹೋಮ್ವರ್ಕ್ ಚಿಕ್ಕ ನಿದ್ರೆ ತೆಗೆದುಕೊಳ್ಳಿ ಸೊ ನಿದ್ರೆ ತೆಗೆದುಕೊಳ್ಳಿ ಚಿಕ್ಕ ನಿದ್ರೆ ಅಂತ ಹೇಳಿದ್ರೆ ನ್ಯಾಪ್ ಅ ನ್ಯಾಪ್ ಒಂದು ಐದು ನಿಮಿಷ ಹತ್ತು ನಿಮಿಷ ಅರ್ಧ ಗಂಟೆ ನಾವು ನಿದ್ದೆ ಮಾಡಿದಾಗ ಅದು ಸಣ್ಣ ನಿದ್ರೆ ಸ್ಲೀಪ್ ಅಂದರೆ ಕಂಟಿನ್ಯೂಸ್ ನಿದ್ರೆ ಮಾಡುವುದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಮೇ ನಾವು ರಾತ್ರಿ ನಿದ್ದೆ ಮಾಡೋದು ನಿದ್ರೆ ಮಾಡೋದು ಓಕೆ ನ್ಯಾಪ್ ಟೇಕ್ ಅಂದರೆ ತೆಗೆದುಕೊಳ್ಳುವುದು ನ್ಯಾಪ್ ಟೇಕ್ ಅನ್ಯಾಪ್ ಓಕೆ ಅಂದರೆ ಸ್ನಾ ಏನು ಸಣ್ಣ ನಿದ್ರೆ ತೆಗೆದುಕೊಳ್ಳೋದು ಊಟವನ್ನು ತಿನ್ನಿರಿ ಈಟ್ ಲಂಚ್ ಈಟ್ ಲಂಚ್ ಇಲ್ಲಿ ನಿಮಗೆ ಆಗಿ ನೋಡಿ ಮೇಕ್ ಡೂ ಟೇಕ್ ಈಟ್ ಇದರದ್ದು ವಿತ್ ಬಿ ಟು ಫಾರ್ಮ್ ಗೊತ್ತಿರಬೇಕು ಅಂದರೆ ಫಾಸ್ಟ್ ಫಾರ್ಮ್ ಗೊತ್ತಿರಬೇಕು ಓಕೆ ಬಟ್ಟೆ ಒಗೆಯಿರಿ ವಾಶ್ ಕ್ಲೋತ್ಸ್ ಪುಸ್ತಕಗಳನ್ನು ಓದಿ ರೀಡ್ ಬುಕ್ಸ್ ಟಿಪ್ಪಣಿಗಳನ್ನು ಬರೆಯಿರಿ ರೈಟ್ ನೋಟ್ಸ್ ರಾತ್ರಿ ಅಡುಗೆ ಮಾಡಿ ಕುಕ್ ಡಿನ್ನರ್ ಕೋಣೆಯನ್ನು ಸ್ವಚ್ಛಗೊಳಿಸಿ ಕ್ಲೀನ್ ದ ರೂಮ್ ಆಟಿಕೆಗಳನ್ನು ಅಲ್ಲ ಆಟಗಳನ್ನು ಆಡಿ ಪ್ಲೇ ಗೇಮ್ಸ್ ಟಿವಿ ವೀಕ್ಷಿಸಿ ವಾಚ್ ಟಿ ವಿ ಹಲ್ಲುಜ್ಜಿರಿ ಬ್ರಷ್ ಟೀತ್ ಸೊ ಈ ಥರದ್ದು ಸುಮಾರು ನಮಗೆ ಐನೂರು ಫ್ರೇಸಸ್ಸು ಗೊತ್ತಿರಬೇಕು ನೀವು ಕಾಮನಾಗಿ ಮಾತಾಡೋಕ್ಕೆ ಲೀಸ್ಟ್ ಐನೂರು ಗೊತ್ತಿರಬೇಕು ಅಂದರೆ ಅದು ನಿಮಗೆ ಒಂದೇ ಸಲ ಬಾಯ್ಪಾಠ ಮಾಡಿದ್ರೂ ಒಳ್ಳೆಯದ ಬಾಯ್ಪಾಠ ಮಾಡಲೇಬೇಕಾಗುತ್ತೆ ಯಾಕೆಂದರೆ ಬಾಯ್ಪಾಠ ಮಾಡಿದ್ರೆ ನಮಗೆ ಬೇಗ ಬರುತ್ತೆ ಅರ್ಥ ಗೊತ್ತಿರಬೇಕು ಈಗ ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದರೆ ಮೇಕ್ ಟೀ ಇದೆಯಲ್ಲ ಅದೇ ಥರ ನೀವು ಗೋ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಹಾಕೋಬೇಕು ಓಕೆ ಗೋ ಟು ಸ್ಕೂಲ್ ರೈಟ್ ಈಗ ನೋಡಿ ಅವಳು ಶಾಲೆಗೆ ಪ್ರತಿದಿನ ಹೋಗುತ್ತಾಳೆ ಅವಳು ಪ್ರತಿದಿನ ಟೀ ಮಾಡುತ್ತಾಳೆ ಬರೀ ಟೀ ಮಾಡುವುದು ಅಂತ ಇಟ್ಕೊಂಡು ಸೆಂಟೆನ್ಸ್ ಮಾಡಿ ಅವಳು ಪ್ರತಿದಿನ ಟೀ ಮಾಡುತ್ತಾಳೆ ವೆರಿ ಗುಡ್ ಹಾ ಅವಳು ನಿನ್ನೆ ಟೀ ಮಾಡಿದಳು ಈಗ ನೋಡಿ ಅಲ್ಲ ಶಿ ಮೇಡ್ ಸೊ ಇದೇ ನಿಮ್ಗೆ ಗೊತ್ತಾಗಿ ಗೊತ್ತಾಗಬೇಕಾಗಿರೋದು ನಾನು ಆಲ್ರೆಡಿ ನಿಮಗೆ ಪಿ ಡಿ ಎಫ್ ಕಳಿಸಿದ್ದೀನಿ ಇದ್ರದ್ದು ಓಕೆ ಸೊ ಫಿಫ್ಟಿ ಫಿಫ್ಟಿ ವರ್ಬ್ಸ್ ಫಿಫ್ಟಿ ಇರ್ರೆಗ್ಯುಲರ್ ವರ್ಬ್ಸ್ ಪಿ ಡಿ ಎಫ್ ನಾನು ನಿಮಗೆ ಕಳಿಸಿದ್ದೀನಿ ಅದನ್ನು ಡೇ ಒನ್ನಿಂದಲೇ ಹೇಳ್ತಾ ಇದ್ದೀನಿ ಬಾಯ್ಪಾಠ ಮಾಡಿ ಬಾಯ್ಪಾಠ ಮಾಡಿ ಇದೇ ನಿಮಗೆ ಬೇಕಾಗುತ್ತೆ ಅಂತ ಈಗ ಯಾರೋ ಮೇಕಿಗೆ ಮೇಕ್ಡ್ ಅಂತ ಹೇಳ್ತಾ ಇದ್ದಾರೆ ಓಕೆ ಮೇಕಿಗೆ ಮೇಡ್ ಆಗಬೇಕು ನಾವು ಶೀ ಈಸ್ ಗೋಯಿಂಗ್ ಟು ಸ್ಕೂಲ್ ನಾವು ಅಲ್ಲ ಸಾರಿ ಅವಳು ಈಗ ಶಾಲೆಗೆ ಹೋಗುತ್ತಿದ್ದಾಳೆನಾ ಅವಳು ಈಗ ಟೀ ಮಾಡ್ತಾ ಇದ್ದಾಳೆ ಈಸ್ ಮೇಕಿಂಗ್ ಟೀನಾ ಅವಳು ಟೀ ಮಾಡುತ್ತಿದ್ದಳು ಅಷ್ಟೇ ನಿಮಗೆ ಎಲ್ಲಿ ಬೇಕಾಗುವುದು ಕರೆಕ್ಟಾಗಿ ಇಲ್ಲಿ ಶಿ ಗೋಸ್ ಇರೋದು ಶಿ ಮೇಕ್ಸ್ ಶಿ ವೆಂಟ್ ಇರೋದು ಶಿ ಮೇಡ್ ಉಳಿದಿರೋದೆಲ್ಲ ನೀವು ಕಾಪಿ ಮಾಡಿದ್ರೆ ಆಯ್ತು ಅಷ್ಟೆ ಓಕೆ ಏನೂ ಇಲ್ಲ ಆಮೇಲೆ ಅವಳು ನಾಳೆ ಮಾಡ್ತಾಳೆ ಮೇಕ್ ಟೀ ಟುಮಾರೋ ಅವಳು ನಾಳೆ ಟೀ ಮಾಡ್ತಾ ಇರ್ತಾಳೆ ಹಾಗೆ ಇದು ಹೇಳಿದ್ನಲ್ಲ ಈಗ ಏನಿದೆ ಇಲ್ಲಿ ಡೂ ಹೋಮ್ ವರ್ಕ್ ಟೇಕ್ನ್ಯಾಪ್ ಈಟ್ ಲಂಚ್ ವಾಶ್ ಕ್ಲೋತ್ಸ್ ಇದರಲ್ಲಿ ಯಾವುದಾದ್ರೂ ತೊಗೊಂಡು ಎಲ್ಲದನ್ನೂ ನಿಮಗೆ ಬರೀ ದಯವಿಟ್ಟು ಬರೆಯೋಕೆನೂ ತಲೆ ತಲೆ ಕೆಡ್ಸ್ಕೊಬಿಡಿ ಹೇಳಕ್ಕೆ ಗೊತ್ತಿರಬೇಕು ಬರೆಯೋಕ್ಕೆ ಇದು ನಮ್ಮ ಫ್ರೇಸನ್ನು ಮಾತ್ರ ಒಂದು ಸಲ ಬರಿ ಬರ್ಕೊಳ್ಳಿ ಇದಿದು ಇದಕ್ಕಿದು ಇದಕ್ಕಿದು ಅಂತ ಟೈಮ್ ಇದ್ರೆ ಟೈಮಿಲ್ಲಾಂದರೆ ಬಾಯ್ಪಾಠ ಮಾಡಿ ಸಾಕು ಬಟ್ ಇದನ್ನು ನಾವು ಎಲ್ಲ ಟೆನ್ಸಿಗೂ ಹಾಕಿ ನೋಡಬೇಕು ಓಕೆ ಎಲ್ಲ ಟೆನ್ಸಲ್ಲೂ ನಮಗೆ ನಮಗಿದು ಗೊತ್ತಾಗಬೇಕು ಓಕೆ ಇಲ್ಲಿ ನೋಡೋಣ ಮೇಕ್ ಟೀ ಆಯ್ತಲ್ವಾ ಈಗ ವಾಶ್ ಕ್ಲೋತ್ಸ್ ಅಲ್ಲ ಈಟ್ ಲಂಚ್ ಅಂತಿದೆ ಈಟ್ ಲಂಚ್ ಓಕೆ ಈಗ ಯು ನೀನು ಪ್ರತಿದಿನ ಶಾಲೆಗೆ ಹೋಗ್ತೀಯಾ ನೀನು ಪ್ರತಿದಿನ ಊಟ ಮಾಡ್ತೀಯಾ ಓಕೆ ಹಾಂ ನೀನು ನಿನ್ನೆ ಊಟ ಮಾಡಿದೆ ಬೆಸ್ಟ್ ನೀನು ಈಗ ಊಟ ಮಾಡ್ತಾ ಇದೀಯಾ